ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು ನಿಮ್ಗೇನು ತೋರಿಸ್ಕೊಡ್ತಾ ಇದ್ದೀನಿ, Watermelon juice ತೋರಿಸ್ಕೊಡ್ತಾ ಇದ್ದೀನಿ. ಬೇಸಿಗೆ ಬಂತು ಅಂದರೆ ಸಾಕು, ಈ ಕಲ್ಲಂಗಡಿ ಹಣ್ಣಿಂದೇನೆ ಸೀಸನ್ ಶುರು ಆಗುತ್ತೆ, ಎಲ್ಲ ಕಡೆ ಇದರದ್ದೇನೆ ಹಬ್ಬ ನಡೀತಾ ಇರುತ್ತೆ.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ
ನಮ್ಮ ಅಪ್ಪವರು ಕೂಡ ಬೇಸಿಗೆ ಬಂತು ಅಂದರೆ ಈ ಕಲ್ಲಂಗಡಿ ಹಣ್ಣನ್ನು ಮನೆಗೆ ತೊಗೊಬರ್ತಿದ್ರು. ನಮ್ಮಮ್ಮ ಎಲ್ಲ ಮಕ್ಕಳನ್ನು ಕೂರಿಸ್ಕೊಂಡು ಎಲ್ಲರಿಗೂ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಕೊಡ್ತಾಯಿದ್ರು ತಿನ್ನೋಕ್ಕೆ. ಆ ಬೇಸಿಗೆ ರಜದಲ್ಲಂತೂ ಎಷ್ಟು ಖುಷಿಯಾಗಿರ್ತಿತ್ತು ಅಂದರೆ ನಮಗೆ ಈ ರೀತಿ ಕಲ್ಲಂಗಡಿ ಹಣ್ಣು ಎಲ್ಲ ತಿನ್ನೋಕ್ಕೆ ಸಿಗ್ತಾಯಿತ್ತು. ಅದರಲ್ಲೂ ಏನಾದರೂ ನಾನೇನಾದರೂ ಚಿಕ್ಕ ವಯಸ್ಸಿನಲ್ಲಿ ಕಲ್ಲಂಗಡಿ ಹಣ್ಣಿನ ಬೀಜ ಅಪ್ಪಿ ತಪ್ಪಿ ನುಂಗ್ಬಿಟ್ಟೆ ಅಂತ ಅಂದರೆ, ಓ ನೀನು ಕಲ್ಲಂಗಡಿ ಹಣ್ಣಿನ ಬೀಜ ನುಂಗ್ಬಿಟ್ಟಿದೀಯಾ, ನಿನ್ನ ಹೊಟ್ಟೆಯಲ್ಲಿ ಕಲ್ಲಂಗಡಿ ಹಣ್ಣಿನ ಬಳ್ಳಿ ಬೆಳೆಯುತ್ತೆ ಅಂತ ಹೇಳ್ತಾಯಿದ್ರು. ಅದಂತೂ ನಾನು ಸೀರಿಯಸ್ಸಾಗಿ ತೊಗೊಂಡ್ಬಿಟ್ಟು ಫುಲ್ಲು ಅವತ್ತೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಿದ್ದೆ. ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ, ಹೊಟ್ಟೆ ಒಳಗೆ ಗಿಡ ಬೆಳೆಯುತ್ತೆ ಗಿಡ ಬೆಳೆಯುತ್ತೆ ಅಂತ ಅಳ್ಕೊಂಡೇ ಕೂತ್ಕೊಂಡ್ಬಿಡ್ತಿದ್ದೆ. ಆ ಥರ ಚಿಕ್ಕ ವಯಸ್ಸಲ್ಲಿ ಎಷ್ಟು ಇನ್ನೋಸೆಂಟಾಗಿರ್ತೀವಿ. ಈ ಇದೇ ಥರ ಈ ಕಲ್ಲಂಗಡಿ ಹಣ್ಣು ಬೇಸಿಗೆಯಲ್ಲಿ ನಮಗೆ ಭಾಳ ದೇಹಕ್ಕೆ ಒಳ್ಳೆಯ ಆರೋಗ್ಯ ತಂದುಕೊಡುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ, ಮತ್ತು ರಕ್ತದೊತ್ತಡನ ಕಡಿಮೆ ಮಾಡುತ್ತೆ. ಯಾವಾಗ ರಕ್ತದೊತ್ತಡ ಕಡಿಮೆ ಆಗುತ್ತೆ ಅದು ಆಟೋಮೆಟಿಕ್ಕಾಗಿ ಹೃದಯ ಸಂಬಂಧಿ ಕಾಯಿಲೆಗಳನ್ನೂ ಕೂಡ ಕಡಿಮೆ ಮಾಡುತ್ತೆ. ನಮಗೆ Watermelon juice ಮಾಡೋಕ್ಕೆ ಈ ರೀತಿ ಎಲ್ಲ ಬೀಜ ತೆಗೆದಿಟ್ಕೊಂಡು ಸ ವಾಟರ್ ಮೆಲನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಇದ್ದರೆ ಸಾಕು. ಮೊದಲು ನಾವು ಮಕ್ಕಳಿಗೆ ಸಕ್ಕರೆ ಹಾಕಿ ಮಾಡಿಕೊಡೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಸಕ್ಕರೆ ಇಷ್ಟಪಡೋರು ಸಕ್ಕರೆನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಸಕ್ಕರೆ ಇಲ್ದಂಗೂ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಮೊದಲು ಒಂದು ಮಿಕ್ಸಿ ಜಾರಿಗೆ ಈ ರೀತಿ ಕಟ್ ಮಾಡಿ ಪೀಸಸ್ ಸಣ್ಣದಾಗಿ ಪೀಸಸ್ ಮಾಡಿ ಸ ಬೀಜಗಳನ್ನೆಲ್ಲ ತೆಗೆದಿಟ್ಕೊಂಡಿರ್ತಕ್ಕಂಥ ಹಣ್ಣಿನ ಪೀಸಸ್ನ ನಾವು ಮಿಕ್ಸಿ ಜಾರ್ಗೆ ಹಾಕಬೇಕು. ಇದಾದಮೇಲೆ ಇದಕ್ಕೆ ಒಂದು ಎರಡು ಚಮಚ ದೊಡ್ಡ ಸ್ಪೂನಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸಾಕು. ಅದಾದಮೇಲೆ ಒಂದು ಚಿಟಿಕೆ ಏಲಕ್ಕಿ ಪುಡಿನ ಹಾಕಿಬಿಟ್ಟು ಇದನ್ನು ಇದನ್ನು ಸಣ್ಣದಾಗಿ ರುಬ್ಕೋಬೇಕು. ಯಾವಾಗ ಜ್ಯೂಸರಲ್ಲಿ ನಾವು ಗ್ರೈಂಡ್ ಮಾಡ್ಕೋತೀವೋ ಆವಾಗ ರೆಡಿ ಆಗುತ್ತೆ. ಇದಕ್ಕೊಂದು ಚಿಟಿಕೆ ಉಪ್ಪನ್ನು ಕೂಡ ಹಾಕ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಮಾಡಿಕೊಂಡು ನೋಡಿ ಸಣ್ಣದಾಗಿ ರುಬ್ಬಿ ಮಾಡಿ ಇಟ್ಕೊಂಡಿದ್ದೀವಿ. ಜ್ಯೂಸು ತುಂಬ ಚೆನ್ನಾಗಿ ರುಚಿಯಾಗಿ ರೆಡಿಯಾಗೇ ಹೋಯಿತು. ಇದೊಂದು ಲೋಟ ಕುಡಿದ್ರೆ ಸಾಕು, ನಮ್ಮ ದೇಹದಕ್ಕೆ ತುಂಬ ಪೌಷ್ಟಿಕಾಂಶಗಳು ಸಿಗುತ್ತೆ, ವಿಟಮಿನ್ ಬಿ ಒನ್ ಟು ಎಲ್ಲ ಸಿಗುತ್ತೆ. ಇವಾಗ ಅದೇ ಥರ ಇವಾಗ ಶುಗರ್ಲೆಸ್ ಮಾಡ್ಕೊಳ್ಳೋಣ. ಒಂದು ಶುಗರ್ ಜ್ಯೂಸ್ ಮಾಡ್ಕೊಂಡ್ವಿ, ಇವಾಗ ಇದಕ್ಕೆ ವಿತೌಟ್ ಶುಗರ್ ಮಾಡ್ಕೊಳ್ಳೋಣ. ನೋಡಿ ಅದೇ ರೀತಿ ಎಲ್ಲ ಕಲ್ಲಂಗಡಿ ಹಣ್ಣಿಂದು ಎಲ್ಲನೂ ಹಾಕಿ ಕಲ್ಲಂಗಡಿ ಹಣ್ಣುಗಳನ್ನ. ಇವಾಗ ಇದಕ್ಕೆ ಬರೀ ಒಂದು ಚಿಟಿಕೆ ಉಪ್ಪು ಹಾಕಬೇಕು. ಆಮೇಲೆ ಒಂದು ಚಿಟಿಕೆ ಏಲಕ್ಕಿ ಹಾಕಿದ್ರೆ ಸಾಕು, ನಮಗೆ ಕಲ್ಲಂಗಡಿ ಹಣ್ಣಿಂದು ಶುಗರ್ಲೆಸ್ ಜ್ಯೂಸ್ ರೆಡಿ ಆಗಿಬಿಡುತ್ತೆ. ಎಲ್ಲರೂ ಶುಗರ್ ಜ್ಯೂಸ್ ಕುಡಿಯೋದಿಲ್ವಲ್ಲ, ಹಾಗೆ ವಿತೌಟ್ ಶುಗರ್ನು ಕೂಡ ನಾವು ಇಲ್ಲಿ ಮಾಡ್ಕೋತಾ ಇದ್ದೀವಿ. ಇದು ನೋಡಿ ಶುಗರ್ಲೆಸ್ ವಾಟರ್ ಮೆಲನ್ ಜ್ಯೂಸ್ ಆಗಿದೆ. ಇದನ್ನು ಕುಡಿಯೋದ್ರಿಂದ ದೇಹದಲ್ಲಿ ತುಂಬ ಏನು ಬರುತ್ತೆ, ನಮಗೆ ದೇಹ ತಂಪಾಗತ್ತೆ ಮತ್ತು ಉರಿಯೂತ ಕಡಿಮೆ ಆಗುತ್ತೆ, ಮತ್ತು ನಮಗೆ ದಣಿವು ನೀಗ್ಸತ್ತೆ, ಮೈಂಡ್ ಫ್ರೆಶ್ ಮಾಡುತ್ತೆ. ಈ ಹಣ್ಣನ್ನು ಕುಡಿದ ತಕ್ಷಣ ನಮ್ಮ ಕಣ್ಣು ತಂಪಾಗಿಬಿಡುತ್ತೆ. ಯಾವಾಗ್ಲೂ ಕಣ್ಣಿನ ದೃಷ್ಟಿನ ಇದು ಬ್ರೈಟ್ ಮಾಡುತ್ತೆ ಮತ್ತು ಕಣ್ಣಿನ ಪೊರೆ ತೊಡೆಯ ತಡೆಯೋಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂತು ಕಲ್ಲಂಗಡಿ ಹಣ್ಣು ಜ್ಯೂಸ್ ಅಂತ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.